ನಮಸ್ತೆ. ಗಣೇಶ ಚತುರ್ಥಿ ಮುಗೀತು. ಗಣೇಶ ಚತುರ್ಥಿಯ ಬಗ್ಗೆ ನಾನು ಒಂದ್ಸಲ ಹೇಳಿದ್ದೆ. ಗಣೇಶ ಚತುರ್ಥಿ ಈ ಪ್ರಪಂಚ ಅಥವಾ ನಮ್ಮ ಗ್ಯಾಲಕ್ಸಿ ಒಂದು ಉದ್ಭವವಾದಂತಹ ಸಮಯ ಇರೋದ್ರಿಂದ ಈ ಗಣೇಶ ಚತುರ್ಥಿ ಅಥವಾ ಗಣಪತಿ ನಮಗೆಲ್ಲದಕ್ಕೂ ಮೂಲವಾಗಿ ಬರ್ತಾನೆ ಅಂಥೇಳಿ ಹೇಳಿರುವಂಥದ್ದು. ಈಗ ಅದರ ನಂತರದ ವಿಚಾರಗಳನ್ನು ಒಂದು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ಬಿಗ್ ಬ್ಯಾಂಗ್ ಥಿಯರಿ ನಿಮಗೆ ಗೊತ್ತಿರುತ್ತೆ. ಅಂದರೆ ಒಂದು ಸ್ಫೋಟ ಆಗುತ್ತೆ ಆಕಾಶದಲ್ಲಿ, ಬಾಹ್ಯಾಕಾಶದಲ್ಲಿ. ಆ ಸ್ಫೋಟದಿಂದ ಒಂದು ತ್ರೀ ಸರ್ಕಲ್ ಇರುವಂಥ ಒಂದು ಚಕ್ರ ಹೊರಗಡೆ ಬರುತ್ತೆ. ಅಂದರೆ ಅದನ್ನು ನಾವು ಗ್ಯಾಲಕ್ಸಿ ಅಂತ ಹೇಳ್ತೇವೆ. ಆ ಚಕ್ರ ತನ್ನ ಅಲ್ಲೇ ಸುತ್ತುತ್ತಾ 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 ಇರುವಂತಹ ಒಂದು ಇದು ಚಿಕ್ ಚಕ್ರ. ಆ ಚಕ್ರಗಳ ಸುತ್ತಿದಾಗ ಅದನ್ನು ನಾವು ಗಣಪತಿ ಅಂತ ಹೇಳ್ತೇವೆ. ಅಂದರೆ ಅದಕ್ಕೆ ಆ ಮೂರು ಚಕ್ರಗಳಲ್ಲಿ ಮಧ್ಯದಲ್ಲಿ ಒಂದು ಶಿವಲಿಂಗ ಇಟ್ಟಿರುವಂಥದ್ದು, ಅದನ್ನೇ ನಾವು ಈ ಸೊಂಡಲಿನಲ್ಲಿ ಅವರು ಮೋದಕ ಇಟ್ಟಿರುವಂಥದ್ದು ಅಥವಾ ದಾಳಿಂಬೆ ಇಟ್ಕೊಂಡಿರುವಂಥದ್ದು ಅಥವಾ ಯಾವುದಾದ್ರೂ ಹಣ್ಣು ಇಟ್ಕೊಂಡಿರುವಂತಹ ಒಂದು ಪ್ರತೀಕವಾಗಿ ಮಾಡಿ ಹೇಳ್ತಾ ಇರುವಂಥದ್ದು. ಈ ಚಕ್ರ ಸುತ್ತುತ್ತಾ ಇರುವಾಗ ಆ ಏನು ಒಂದು ಬಿಗ್ ಬ್ಯಾಂಗ್ ಬ್ಲಾಸ್ಟ್ ನಡೆದಿತ್ತು, ಆ ಬ್ಲಾಸ್ಟಿನಲ್ಲಿ ಒಂದಿಷ್ಟು ಪಾರ್ಟಿಕಲ್ಸ್ ಅಂದರೆ ಒಂದು ಗ್ರಹಗಳ ಶೇಷ, ಅದರ ಭಾಗ ಬೇರೆ ಬೇರೆ ಬೇರೆಯಾಗಿ ಭಾಳ ದೂರದಲ್ಲಿ ಹಾರೋಗಿತ್ತು. ಒಂದು ಬ್ಲಾಸ್ಟ್ ಆದಾಗ ಹೇಗೆ ಅಂತ ಆ ಥರ ದೂರದಲ್ಲಿ ಹಾರೋಗಿತ್ತು. ಅವೆಲ್ಲ ಒಂದು ಗ್ರಹಗಳಿಗೆ ಸಂಬಂಧಪಟ್ಟಿರುವಂಥದ್ದು, ಒಂದೊಂದು ಗ್ರಹಗಳಿಗೆ ಸಂಬಂಧಪಟ್ಟದ್ದು ಭಾಳ ದೂರ ದೂರದಲ್ಲಿ ಹೋಗಿತ್ತು. ಅದು ಕ್ರಮೇಣ ಅಲ್ಲಿ ಸುತ್ತುವರೆದು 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 ಹಾಗೆ ಕ್ರಮೇಣ ತನ್ನ ಮೂಲ ಜಾಗಕ್ಕೆ ಬರುತ್ತೆ. ಒಂದಕ್ಕೊಂದು ಅಟ್ರಾಕ್ಟ್ ಆಗಿ ಒಂದು ಗ್ರಹಗಳಾಗಿ ಮಾರ್ಪಟ್ಟ ಹೋಯಿತು. ಈ ಬ್ಲಾಸ್ಟ್ ಆಗಿ ಏನು ಒಂದು ಗ್ರಹಗಳಿಗಿರುವಂಥ ವಿಚಾರಗಳು ಬ್ಲಾಸ್ಟ್ ಆಗಿ ಬೇರೆ ಬೇರೆ ಕಡೆ ಹರಡಿತ್ತು, ಇದನ್ನೇ ನಾವು ಪಿತೃಗಳು ಅಂತ ಹೇಳ್ತಾ ಇರುವಂಥದ್ದು. ಅಂದರೆ ಒಂದು ಗ್ರಹ ಅಂದರೆ ನೀವು ಒಂದು ಗೋತ್ರ ಅಂತ ಹೇಳ್ತಾ ಅಂದರೆ ನಮ್ಮ ಗೋತ್ರಕ್ಕೆ ಸಂಬಂಧಪಟ್ಟಿರುವಂಥ ಪಿತೃಗಳು ಏನು ಹೊರಗಡೆ ಹೋಗಿದ್ರು ಅವೆಲ್ಲ ಕಾಲಕ್ರಮೇಣ ಹತ್ತಿರದಲ್ಲಿ ಬಂದು ಒಂದು ಗ್ರಹಗಳಾದವು ಅಂತೇಳಿ. ಈಗ ಗಣೇಶ ಚತುರ್ಥಿಯ ನಂತರ ಬರುವಂಥದ್ದೇ ಪಿತೃಪಕ್ಷ. ಇಲ್ಲಿ ನಾವು ಮಾಡ್ತಿರುವಂಥದ್ದು ಅಷ್ಟೇ, ನಮ್ಮ ಒಂದು ಗೋತ್ರದಿಂದ ಹೋಗಿರುವಂತಹ ಪಿತೃಗಳು ಯಾರಿದ್ದಾರೆ, ಬೇರೆ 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 ಪಿತೃಗಳು, ಒಂದು ಎರಡು ಮೂರು ನಾಲ್ಕು ಐದು ತಲೆಮಾರು ಈ ಥರ ಏನಿದೆ, ಆ ಬೇರೆ ಬೇರೆ ಪಿತೃಗಳನ್ನು ನೆನೆಸ್ಕೊಂಡು ಅವರಿಗೆ ಒಂದು ಉಪಚಾರವನ್ನು ಮಾಡುವಂಥದ್ದು, ಅವರಿಗೆ ಒಂದು ಪೂಜೆ ಪುನಸ್ಕಾರಗಳನ್ನು ನೀಡುವಂಥದ್ದು ಈ ಪಿತೃಪಕ್ಷದಲ್ಲಿ ನಾವು ಮಾಡ್ತೇವೆ. ಅಂದರೆ ಆ ಪಿತೃಗಳಿಂದನೇ ಈ ಗ್ರಹ ಆಗಿರುವಂಥದ್ದು, ಆ ಪಿತೃಗಳ ಒಂದು ಪಾರ್ಟಿಕಲ್ಸ್ನಿಂದ ಈ ಗ್ರಹ ಆಗಿರುವಂಥದ್ದು ಅನ್ನೋದು ಒಂದು ಇದಕ್ಕೋಸ್ಕರ ನಾವು ಪಿತೃಗಳಿಗೆ, ಅಂದರೆ ಒಂದು ಗ್ರಹ ರಚನೆ ಆಗೋಕ್ಕಿಂತ ಮುಂಚೆ ಬಂದಿದ್ದು ಆ ಪಾರ್ಟಿಕಲ್ಸ್, ಅದನ್ನೇ ಪಿತೃಗಳು. ಆ ಪಿತೃಗಳಿಗೆ ನಾವು ಈ ಪೂಜೆ ಸಲ್ಲಿಸುವಂಥ ಒಂದು ಕಾಲ ಬರುತ್ತೆ. ಅದರ ನಂತರ ಏನು ಪಾರ್ಟಿಕಲ್ಸ್ ಹೋಗಿತ್ತು ಅವೆಲ್ಲ ಹತ್ತಿರ ಒಂದು ಗ್ರಹಗಳಾಯಿತು. ಈ ಗ್ರಹಗಳು ಒಂಬತ್ತು ಗ್ರಹಗಳಾಗಿ ನಿಂತಿತು. ಅದೇ ನಮಗೆ ಬರ್ತಾ ಇರುವಂಥದ್ದು ನೆಕ್ಸ್ಟು ನವರಾತ್ರಿ.
ಒಂಬತ್ತು ಗ್ರಹಗಳು. ಆ ಒಂಬತ್ತು ಗ್ರಹಗಳಿಗೆ ನಾವು ಇಂಪಾರ್ಟೆನ್ಸ್ ಕೊಟ್ಟು ನವರಾತ್ರಿ ಅಂತ ಮಾಡಿದ್ರು. ಆ ನವರಾತ್ರಿಯಿಂದನೇ ದೇವಿಯ ಒಂದು ಶಕ್ತಿ ಜಾಗೃತ ಆಯಿತು. ಆಮೇಲೆ ಮುಂದಿನ ಕಾರ್ಯಗಳು ದೀಪಾವಳಿ ಬರುತ್ತೆ. ಇದಕ್ಕೆಲ್ಲ ಇದರದೇ ಆದಂಥ ಒಂದು ವಿಚಾರ ಇದೆ. ಅದನ್ನು ನಾವು ನಮ್ಮ ಹಿರಿಯರು ಪುರಾಣಗಳಲ್ಲಿ ನಮಗೆ ಅರ್ಥ ಆಗುವ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ಈಗಿನ ಜೀವಮಾನದಲ್ಲಿ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ಹೇಳುವಂಥ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ. ಈಗ ಏನು ಹುಣ್ಣಿಮೆಯ ನಂತರ ನಿಮಗೆ ಪಿತೃಪಕ್ಷ ಬರುತ್ತೆ. ನಿಮ್ಮ ಪಿತೃಗಳಿಗೆ ದಯವಿಟ್ಟು ಏನಾದರೂ ಒಂದು ಮಾಡಿ, ಅವರಿಗೆ ಆಹಾರ ಕೊಡಿ, ನೀರನ್ನು ಕೊಡಿ, ಅವರಿಗೆ ಒಂದು ಪೂಜೆ ಸಮರ್ಪಣೆಯನ್ನು ಮಾಡಿ. ಪಿತೃ ಕಾರ್ಯಗಳನ್ನು ಯಾರು ಮಾಡ್ತಾ ಇಲ್ಲ ಅವರು ಈ ಮಹಾಲಯ ಪಿತೃಪಕ್ಷದಲ್ಲಿ ಪಿತೃ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾನೆ. ಈ ಪಿತೃ ಕಾರ್ಯಗಳಿಗೆ ನಾವು ಯಾವ ರೀತಿ ಮಾಡ್ಬೋದು ಅಂದರೆ ಸರಳ ಉಪಾಯ ಅಂತ ಹೇಳುವಂಥದ್ದು ಇದು ನಾನು ನೋಡಿರುವಂಥದ್ದು. ನಾನು ಒಂದು ಕಡೆ ಇದ್ದಾಗ ಅಲ್ಲಿ ಇರುವಂಥವರು ಅವ್ರು ಏನಾದರೂ ಒಂದು ಸ್ಪೆಷಲ್ ಮಾಡಿದಾಗ ಅಥವಾ ಏನಾದರೂ ಒಂದು ಅಡುಗೆ ಮಾಡಿದಾಗ ವಾರಕ್ಕೊಂದು ಸಲನೂ ಈ ರೀತಿ ಕಾಗೆಗಳಿಗೆ ಇಡ್ತಾ ಬರ್ತಾಯಿದ್ರು. ನಾನು ಪ್ರತಿ ಸಲನೂ ಅಬ್ಸರ್ವ್ ಮಾಡ್ತಾ ಇರ್ತಿದ್ದೆ, ಕಾಗೆಗಳಿಗೆ ಇಡ್ತಾ ಬರ್ತಾಯಿದ್ರು. ಆ ಕಾಗೆಗಳಿಗೆ ಇಡ್ತಾ ಬರ್ತಾ ಇರೋದು ಅಂದರೆ ಅವ್ರಿಗೂ ಗೊತ್ತಿಲ್ಲ ಅದೇ ಏನು ಮಾಡ್ತಾ ಇದ್ದೀರಿ ಹೇಳಿ, ಬಟ್ ಅವ್ರಿಗೊಂದು ರೂಢಿ ಅದು ಕಾಗೆಗಳಿಗೆ ಇಡುವಂಥದ್ದು ಅಷ್ಟೇ. ಕಾಗೆಗಳಿಗೆ ಉಡ್ ಇಡ್ತಾ ಬರ್ತಾ ಇರೋದ್ರಿಂದ ಅವರ ಮನೆಯಲ್ಲಿ ಪಿತೃದೋಷ ಅನ್ನುವಂಥದ್ದು ಬರಲಿಲ್ಲ. ಅವರಿಗೆ ಪಿತೃಗಳ ಆಶೀರ್ವಾದ ಸಿಕ್ಕಿ ಅವರ ಕೆಲಸಗಳು ಆ್ಯಕ್ಚುಲಿ ಜಾತಕದ ಪ್ರಕಾರ ಇರ್ಬೋದು ಅಥವಾ ವಾಸ್ತು ಅಂತ ತಗೋಬೋದು ನೀವು, ಅದರ ಪ್ರಕಾರ ಅವರ ಕೆಲವೊಂದು ಕೆಲಸಗಳು ಆಗಬಾರ್ದು, ನಿಲ್ಲಬೇಕು ಅಂತಿರುವಂಥದ್ದು ಸಹ ಆ ಸಮಯದಲ್ಲಿ ಆಗದೆ ಆ ಕೆಲಸಗಳು ಮುಂದುವರಿಯಿತು. ಸೊ ಇದಕ್ಕೆಲ್ಲ ಏನೋ ಒಂದು ಲಿಂಕ್ ಇರ್ಬೋದು ಅಂತ ಆದಾಗ ನನಗೆ ಅದು ಕಾಲಕ್ರಮೇಣ ಗೊತ್ತಾಗಿದ್ದು, ಬಹುಶಃ ಇವರು ಈ ಥರ ಒಂದು ಮಾಡ್ತಿರುವಂಥದ್ದು ಅನ್ನೋದು ಆಮೇಲೆ ಗೊತ್ತಾಗಿದ್ದು. ಅಂದರೆ ನಾವು ಈ ಪಿತೃಗಳಲ್ಲೂ ಇದರಲ್ಲೂ ಹೇಳ್ತೇವೆ ಕಾಗೆಗೆ ಎಡೆ ಇಡುವಂಥದ್ದು. ಸೊ ಪಿತೃಗಳು ಕಾಗೆ ರೂಪದಲ್ಲಿ ಬರ್ತವೆ ಅಂತ ಹೇಳಿ ಪ್ರತೀತಿ ಇದೆ. ಅದಕ್ಕೋಸ್ಕರ ಎಲ್ಲ ದಿವಸದಲ್ಲೂ ಆಗಲಿಲ್ಲ ಅಂದರೂ ಸಹ ಪಿತೃಪಕ್ಷದಲ್ಲಿ ಅಟ್ಲೀಸ್ಟ್ ಕಾಗೆಗಳಿಗೆ ಆಹಾರವನ್ನು ಹಾಕಿ. ಕೆಲವೊಬ್ಬರು ಮೊಸರನ್ನು ಹಾಕಿ ಅಂತ ಹೇಳ್ತಾರೆ. ಸೊ ಮೊಸರನ್ನ ನೀವು ಮಾಡಿ ಹಾಕ್ತೀರಿ ಅಂದರೆ ಭಾಳ ಇಷ್ಟ ಒಳ್ಳೆಯದು. ಆದರೆ ಮೊಸರನ್ನ ಯಾವುದು ಮಾಡ್ತೀರಿ ಅಂದರೆ ಒಂದು ನೀವು ಏನು ಕಾಗೆಗೆ ಇಡ್ತೀರೋ ಅಷ್ಟನ್ನು ಮಾತ್ರ ಮಾಡಿ ಅದನ್ನು ಕಾಗೆಗಿಡಿ. ಪೂರ್ತಿ ನೀವು ಮೊಸರನ್ನ ಮಾಡಿರೋದರಲ್ಲಿ ಸ್ವಲ್ಪ ಕೊಡುವಂಥದ್ದಲ್ಲ, ಕಾಗೆಗಳಿಗೆ ಅಂತಲೇ ಮಾಡಿ ಮೊಸರನ್ನವನ್ನು ಮಾಡಿ ಆದಷ್ಟು ನೀವು ಕಾಗೆಗಳಿಗೆ ಸಮರ್ಪಿಸಿ. ಒಂದು ದಿನ ಕಾಗೆ ತಿನ್ಬೋದು ಅಥವಾ ಎರಡು ದಿನ ತಿನ್ನದೇ ಇರ್ಬೋದು, ಆಮೇಲೆ ಕ್ರಮೇಣ ತಿಂತವೆ. ಏನು ಹದಿನೈದು ದಿವಸ ಬರುತ್ತೋ, ಎಷ್ಟು ದಿವಸ ನಿಮಗೆ ಪಿತೃಪಕ್ಷದಲ್ಲಿ ಆಗ್ತದೋ ಅಷ್ಟು ದಿವಸ ಕಾಗೆಗಳಿಗೆ ಒಂದು ಆಹಾರವನ್ನು ಕೊಡಿ ಅಂತ ಹೇಳ್ತಾನೆ. ಅದರ ಜೊತೆಗೆ ಪಿತೃಸ್ತವ ಅಂಥೇಳಿ ಒಂದಿದೆ, ಅದನ್ನು ಪಠನೆ ಮಾಡಿ ಅಂತ ಹೇಳ್ತಾನೆ. ಪಿತೃಸ್ತವ ಅಂಥೇಳಿ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು ಕೊಟ್ಟಿದ್ದಾರೆ. ಅವರ ಪುಸ್ತಕವೂ ಸಹ ಅವೈಲೇಬಲ್ ಇದೆ, ನೀವು ಅದನ್ನ ಪರ್ಚೇಸ್ ಮಾಡಿ ಅದನ್ನು ನೀವು ಓದ್ಬೋದು. ಪೂಜಾ ಪುಸ್ತಕ ಭಂಡಾರ ಪಬ್ಲಿಕೇಶನ್ಸ್ನಿಂದ ಆಗಿರುವಂಥದ್ದು ಒಂದು ಪಬ್ಲಿಕೇಶನ್ಸ್ ಮಾಡಿರುವಂಥ ಒಂದು ಪಿತೃಸ್ತವ.
ಶಾಂತಿ ತರಂಗಿಣಿ ಯಾವುದೋ ಪುಸ್ತಕದಲ್ಲಿ ಇದೆ, ಅದರದ್ದು ಶಾಂತಿ ತರಂಗಿಣಿ ಅನ್ನೋ ಪುಸ್ತಕದಲ್ಲಿ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು ಪಿತೃಸ್ತವದ ಬಗ್ಗೆ ಕೊಟ್ಟಿದ್ದಾರೆ. ಬೇರೆ ಪಿತೃಸ್ತವ ಸಿಕ್ಕಿದೆ ಅಂದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಆದರೆ ನಾನು ಹೆಚ್ಚಿಗೆ ರೆಫರ್ ಮಾಡುವಂಥದ್ದು ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು, ಆದ್ದರಿಂದ ನಾನೇ ಅದನ್ನು ನಿಮ್ಗೆ ಹೇಳಿದೆ ಅಷ್ಟೇ. ಪಿತೃಸ್ತವವನ್ನು ಸಹ ನೀವು ದಿನಾಲು ಬೆಳಗ್ಗೆ ಅಥವಾ ಸಂಜೆ ನಿಮ್ಗೆ ಯಾವ ಸಮಯ ಸಿಗ್ತದೋ ಒಂದೇ ಸಮಯದಲ್ಲಿ, ಅಂದರೆ ಯಾವ ಸ್ಟಾರ್ಟ್ ಮಾಡಿರ್ತಾರೋ ಅದೇ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ಪ್ರತಿದಿನ ಬದಲಾ ಬದಲಾವಣೆ ಮಾಡ್ಕೋಬೇಡಿ ಸಮಯವನ್ನು. ಯಾವ ಸಮಯದಲ್ಲಿ ಓದ್ತೀರೋ ಅದೇ ಸಮಯದಲ್ಲಿ ಓದಿ. ಈ ಪಿತೃಪಕ್ಷದಲ್ಲಿ ಪಿತೃಸ್ತವವನ್ನು ಓದಿ ಸಹ ನೀವು ತರ್ಪಣವನ್ನು ಕೊಡ್ಬೋದು, ಅಥವಾ ಖಾಲಿ ಪಿತೃಸ್ತವವನ್ನು ಸಹ ನೀವು ಓದ್ಬೋದು. ಅಥವಾ ನಿಮಗೆ ಹತ್ತಿರದಲ್ಲಿ ಯಾವುದಾದ್ರೂ ಒಳ್ಳೆ ಪುರೋಹಿತರು ವೈದಿಕರು ಸಿಕ್ಕಿದ್ರೆ ಅವರನ್ನು ಕೇಳಿ ಸಹ ಇದನ್ನು ನೀವು ಮಾಡ್ಕೋಬೋದು. ಸೊ ಪಿತೃಸ್ತವ ಓದುವಂಥದ್ದು ಪ್ಲಸ್ ಕಾಗೆಗಳಿಗೆ ಆಹಾರವನ್ನು ಹಾಕುವಂಥದ್ದು ಪಿತೃಪಕ್ಷದಲ್ಲಿ ಮಾಡಿ ಅಂತ ಕೇಳ್ಕೊತೇನೆ. ಸೊ ಪಿತೃಪಕ್ಷದಲ್ಲಿ ಪಿತೃಗಳ ಒಂದು ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಮಸ್ಕಾರ.